Seven five seven మరవకండి nine one seven zero seven five seven five seven.
ನೋಡಿ, ಇದೇ ನಾವು ನಾವು ಟ್ರೈನ್ಗೋಸ್ಕರ ಕಾಯ್ತಾ ಹೋಗ್ಬೇಕಾಗಿರ್ತಕ್ಕಂಥ ಟ್ರೈನ್ ಇದು.
Inter Media, India's largest railway audio advertising company.
ದಿಂಡಿಗಲ್ಗೆ ಹೋಗ್ತಕ್ಕಂಥ ಟ್ರೈನು ಈಗ ಬರುವ ಸಮಯ ಆಗಿದೆ. ನೋಡಿ, ನಾವು ಹತ್ತಂಥ ಟ್ರೈನ್ ಮುಖಾಂತರ ದಿಂಡಿಗಲ್ ತಲುಪ. ನಾವು ತಕ್ಕಂಥ ಟಿಕೆಟನ್ನು ಪರ್ಚೇಸ್ ಮಾಡಿರ್ತೀವಿ. ಇಲ್ಲಿ ಹೋಗ್ತಾ ಭಾರತೀಯ ರೈಲ್ವೆ ಇದೇ ಫಸ್ಟ್. ಇದೆ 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 ನಾವು ಹೋಗ್ತಾ ಸುಮಾರು ಜನ ವೆಯ್ಟ್ ಮಾಡ್ತಾ ಇದ್ರು, ಟ್ರೈನ್ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಈಗ ಬಂತು ನೋಡಿ. ನಾವು ಟ್ರೈನಲ್ಲಿ ಹತ್ತಿ ಕೂತಿದ್ದೀವಿ ಆರಾಮಾಗಿ. ಇಲ್ಲಿಂದ ಪ್ರಯಾಣ ದಿಂಡಿಗಲ್ ಪಳನಿ ಸುಬ್ರಹ್ಮಣ್ಯ ಸ್ವಾಮಿ. ನೋಡಿ, ಇದೆ ಕಾಮರಾಜ ಬಸ್ ಸ್ಟ್ಯಾಂಡ್ ಅಂತ ಹೇಳ್ಬಿಟ್ಟು. ನಾವು ಇಲ್ಲಿಂದಾನೇ ಹೋಗ್ಬೇಕು. ಎಲ್ಲಿಗೆ? ಪಾತಾಳ ಶಂಭು ಮುರುಗನ್ ದೇವಾಲಯದ ಮುಂಭಾಗ. ನೋಡಿ, ಇದೆ ಪಾತಾಳ ಶಂಭು ದೇವಸ್ಥಾನದ ಬೋರ್ಡ್. ನೋಡಿ, ಇದು ಮುಂದೆ ಇದೆ ನೋಡಿ. ಇಲ್ಲಿಂದ ನಾವು ಮುಂದೆ ಹೋದ್ರೆ ನೋಡಿ, ದರ್ಶನಕ್ಕೆ ಹೋಗೋಣ ಈಗ. ನೋಡಿ, ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಈಗ. ಪೂಜಾ ಸಾಮಗ್ರಿಗಳು ತಗೊಂಡು ದರ್ಶನಕ್ಕೆ ಹೋಗ್ಬೇಕು. ನಡ್ರಿ ಹೋಗೋಣ ದರ್ಶನಕ್ಕೆ. ಹ್ಮ್ ಹೋಗ್ತಾ ಇದ್ದೀವಿ ನಾವು. ಬೆಳಿಗ್ಗೆ ಸನ್ರೈಸ್ ಆಗ್ತಾ ಇರೋದ್ರಿಂದ ಇದೇ ಒಳಗಡೆ ಹೋಗ್ತಾ ಇದ್ದೀವಿ. ಇದೇ ಫಸ್ಟ್ ಕರಂಗಲಿ ಮಾಲ ತಗೊಂಡು ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ನಾನೇ ಫಸ್ಟ್ ಕರಂಗಲಿ ಮಾಲೆನ ತಗೊಂಡು ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಆಕ್ಚುಲಿ ಅಲ್ಲಿ ನಡೀತು, ಒಳಗಡೆ ಎಲ್ಲ ಕ್ಲೀನಿಂಗ್ ಮಾಡ್ಬಿಟ್ಟೆ. ಸ್ವಾಮಿ ಹತ್ರ ಪೋತರಾಜ ಸ್ವಾಮಿ ಅಂತಾರಲ್ಲ, ವೀರಭದ್ರ ನಿಂತ್ಕೊಂಡಿರ್ತಾರಲ್ಲ, ತಮಿಳ್ನಾಡಲ್ಲಿ ಫುಲ್ ಫೇಮಸ್ ಆಗಿರ್ತಕ್ಕಂಥ ಮೂರ್ತಿ ಅದು. ಎಲ್ಲಿ ನೋಡು ತಮಿಳ್ನಾಡಲ್ಲಿ ನಾವು ಆಂಜನೇಯನ ಹೆಂಗೆ ಪ್ರತಿಷ್ಠಾಪನೆ ಮಾಡ್ತೀರೋ ಹಂಗೆ ಗೇಟುಗಳಲ್ಲಿ ಅಲ್ಲಿ ಇಲ್ಲೆಲ್ಲ ನೋಡಿ ಈ ವಿಗ್ರಹ, ಈ ಸ್ವಾಮಿನ ಪ್ರತಿಷ್ಠಾಪನೆ ಮಾಡ್ತಾರೆ ನೋಡ್ತಾ. ಹ್ಮ್ ಇದು ಇಲ್ಲಿಂದ ಮುಂದೆಗೆ ನಾವು ದರ್ಶನಕ್ಕೆ ಹೋಗ್ಬೇಕು. ಫಸ್ಟ್ ನಮ್ಮದೇ ಪೂಜೆ, ಒಳಗಡೆ ದೇವಸ್ಥಾನಕ್ಕೆ ಎಂಟ್ರಿ ನಾವೇ. ಈಗ ಮತ್ತೆ ಅವ್ರು ಯಾರೋ ಬರ್ತಾ ಇದ್ದಾರೆ ಪೂಜೆ, ತಂದೆ ಮಗ ಪಾಪ ಅವರು ಬರ್ತಾ ಇದ್ದಾರೆ. ಹ್ಮ್ ನಾವೀಗ ಮೂಲ ಪಾತಾಳ ಶಂಭು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನೋಡಿ, ಹೋಗ್ತಾ ಇದ್ದೀವಿ ನೋಡೋಣ. ಸ್ಟ್ರೈಟ್ ಇಲ್ಲಿ ಖಾಲಿ ಇದೆ. ನಮ್ಮ ಅದೃಷ್ಟ ಏನು ಅಂತಂದ್ರೆ ಅವತ್ತು ಗುರುವಾರ, ಫುಲ್ ಖಾಲಿಯಾಗಿದೆ. ಸ್ಟ್ರೈಟಾಗಿ ಹೋಗ್ತಾ ಇದೀವಿ ನೋಡಿ, ಸ್ಟ್ರೈಟಾಗಿ. ಫುಲ್ ರಶ್ ಇದ್ರೆ ಇದೆಲ್ಲ ರೌಂಡ್ ಹಾಕೊಂಡು ಬರ್ಬೇಕು. ನಮ್ಮ ಅದೃಷ್ಟ ನೋಡಿ, ಸ್ಟ್ರೈಟಾಗಿ ಒಂದೇ ರೈಟಲ್ಲಿ ನೋಡಿ ಬರ್ತಾ ಇದ್ದೀವಿ ರೈಟಿಗೆ. ಈಗ ವಿಘ್ನೇಶ್ವರ ಮುರುಗೇಶನ ದೊಡ್ಡ ಅಣ್ಣ ವಿಘ್ನೇಶ್ವರ ದರ್ಶನ ಮಾಡ್ಕೊಂಡು ನೋಡಿ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಕಾಲಭೈರವಂತ ವಿಗ್ರಹ ಇದೆ, ಈಶ್ವರನ ಅವತಾರ ಕಾಲಭೈರವ. ಹ್ಮ್, ನೋಡಿ ಇದೇ ಹದಿನೆಂಟು ಮೆಟ್ಲು ನೋಡಿ, ಪವಿತ್ರವಾದ ಹದಿನೆಂಟು ಮೆಟ್ಲು ಕೆಳಗಡೆ ಹೋಗ್ತಾ ಇದ್ದೀವಿ, ಕೆಳಗಡೆ ಹೋಗ್ತಾ ಇದೀವಿ ನೋಡಿ. ಹ್ಮ್ ಇಲ್ಲಿಂದ ಕ್ಯಾಮ್ರಾ ಅಲೋ ಇಲ್ಲ ಅಂತಂದ್ರು. ಹ್ಮ್, ಸರಿ ಆಯ್ತು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಕಟ್ ಮಾಡ್ತಾ ಇದೀವಿ ನೋಡಿ. ಈಚೆ ಬಂದಿದ ತಕ್ಷಣ ಇದು ಶಿವಲಿಂಗ ಒಳಗಡೆ ಪ್ರತಿ ಅದು ಕೆಳಗಡೆನೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಡೀಪಲ್ಲಿ. ತುಂಬಾ ಚೆನ್ನಾಗಿದೆ, ಒಮ್ಮೆ ವಿಸಿಟ್ ಕೊಡಿ ದೇವಸ್ಥಾನಕ್ಕೆ, ತುಂಬಾ ಪವಿತ್ರವಾದ ದೇವಸ್ಥಾನ ನೋಡಿ. ಇಲ್ಲೆಲ್ಲಾನು ಏನಂತಂದ್ರೆ ತಮಿಳಲ್ಲೇ ಬೋ ಹಾಕಿದ್ದಾರೆ ಬೋರ್ಡುಗಳು, ಅದೊಂದು ನಮ್ಗೆ ಅರ್ಥ ಆಗ್ಲಿಲ್ಲ ಅಷ್ಟೇ, ತಮಿಳಲ್ಲಿ ಬರ್ದಿದ್ರು ನೋಡಿ. ಇದೆ ಮೂಲ ವಿಗ್ರಹದ ಚಿತ್ರಣ. ಇನ್ನೊಂದು ಸ್ವಲ್ಪ ಮುಂದೆ ಇನ್ನೊಂದು ವಿಗ್ರಹ ನೋಡಿಸ್ತೀನಿ ನೋಡಿ, ತುಂಬಾ ಸೂಪರ್ ಆಗಿದೆ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಸತ್ಯ ಜಾಸ್ತಿ ಇರೋದ್ರಿಂದ ಅದು ರಾಜರ ಕಾಲದಲ್ಲಿ ಮಾಡಿರ್ತಕ್ಕಂಥ ರಾಗಿದಲ್ಲೇ ಮಾಡಿರ್ತಕ್ಕಂಥದ್ದು ಪಾತಾಳ ಶಂಭು ನೋಡಿ. ಫುಲ್ಲು ಹೆಂಗಿದೆ, ಫುಲ್ ರಾಗಿದಲ್ಲೇ ಮಾಡಿರ್ತಕ್ಕಂಥದ್ದು. ಸೇಮ್ ಅದೇ ರೀತಿ ದೇವಸ್ಥಾನ ನೋಡಿ ಇಲ್ಲಿದೆ ನೋಡಿ ದೇವಸ್ಥಾನ.
ಇಲ್ಲ ಇಲ್ಲ, ಅದು ಮತ್ತೆ ಇನ್ನ ಅದು ಮನೆ ದೇವ್ರ ಹತ್ರ ಪೂಜೆ ಮಾಡಿಸಿ
ಇಲ್ಲಿ ಇನ್ನೊಂದು ವಿಚಾರ ಗೊತ್ತಾಯ್ತು, ತಮಿಳ್ನ ಪ್ರಸಿದ್ಧ ಕಲಾವಿದಗಳೆಲ್ಲ ಬಂದು ದರ್ಶಿಸಿಕೊಂಡು ಹೋಗಿದ್ದಾರೆ.
ಮತ್ತೆ ಹಾಕೋಣ. ಇಟ್ಕೊಂಡ್ಬಿಟ್ಟು.
ಇನ್ನೊಂದೇನು ಅಂತಂದ್ರೆ ಸಂಗೀತ ಮಾಂತ್ರಿಕ ಇಳೆಯರಾಜ ಸಂಗೀತ ನಿರ್ದೇಶನದಲ್ಲೇ ಸಾವಿರಕ್ಕೂ ಹೆಚ್ಚು ಫಿಲಿಮ್ಗಳನ್ನ ಕೊಟ್ಟಿರ್ತಕ್ಕಂಥ ಇಳೆಯರಾಜರವರು ಸಂಗೀತ ನಿರ್ದೇಶನ ಮಾಡಿ ಈ ಐದು ಹಾಡುಗಳು ಕೊಟ್ಟಿದ್ದಾರಂತೆ ದೇವಸ್ಥಾನಕ್ಕೆ. ನೋಡಿ ಎಲ್ಲ ಸೆಲೆಬ್ರಿಟೀಸು, ತಮಿಳ್ ಸೆಲೆಬ್ರಿಟೀಸ್ ಎಲ್ಲ ಇದ್ದಾರೆ. ಇನ್ನೊಂದೇನು ಅಂತಂದ್ರೆ ಇಲ್ಲಿ ಲೈಬ್ರರಿ ಕೂಡ ಇದೆ. ನಾನೇ ಶಾಕ್ ಆದೆ, ಎಲ್ಲ ಫುಲ್ ಕ್ಲಾಸಲ್ಲಿ ಮಾಡಿದ್ದಾರೆ ಎಲ್ಲ ಮೈನ್ ಮೈನ್ ಲೈಬ್ರರಿ ನೋಡಿ. ನಾನೇ ನೋಡ್ತಾ ನಿಂತುಬಿಟ್ಟೆ, ಸ್ವಲ್ಪ ಹೊತ್ತಾದ್ರೆ ನೋಡ್ತಾ ನಿಂತುಬಿಟ್ಟೆ. ನೋಡಿ ಹೇಗಿದೆ ಲೈಬ್ರರಿ.
ಗಾಜಿ ಗಾಜಿನ ಅರಮನೆ ಇದ್ದಂಗಿದೆ. ಇಲ್ಲಿಂದ ನಾನು ಈಚೆಗೆ ಬಂದು ಔಟ್, ನಾವು ಎಕ್ಸಿಟ್ ಇಲ್ಲೇ ಎಕ್ಸಿಟ್ ಆಗೋದು, ನಾವು ಎಕ್ಸಿಟ್ ಆಗೋದು ಇಲ್ಲೇ, ಎಕ್ಸಿಟ್ ಆಗೋದು ಇಲ್ಲೇ. ಮತ್ತು ಈಚೆಗೆ ಬಂದ್ರಿ, ಈಚೆಗೆ ಬಂದಿದ್ದೆ ಸನ್ರೈಸ್ ಫುಲ್ಲು ಡೀಪಾಗಿ ಹತ್ತಾ ಇತ್ತು. ಆ ಬಿಸಿಲ ಇದರಿಂದ ಈಚೆಗೆ ಬಂದು ಈಚೆ ನೋಡಿದ್ರೆ ಮೈಯೆಲ್ಲ ಬೆಚ್ಚಗಿತ್ತು, ಹಚ್ಚ ಹಸಿರಾಗಿ. ಈಚೆ ನೋಡಿ ನೋಡಿಸ್ತೀನಿ ಗೋಪುರ ಇದೇ ಮೇಯ್ನು ಔಟ್ಸೈಡ್ ದೇವ್ರು ಇರ್ತಕ್ಕಂಥದ್ದು. ಪಕ್ಕದಲ್ಲೇ ತುಂಬ ಜೋಳ ಎಲ್ಲ ಹಾಕಿದ್ದಾರೆ, ಹಚ್ಚ ಹಸಿರಾಗಿದೆ. ಪಾರ್ಕಿಂಗ್ ಇದು, ಆ್ಯಕ್ಚುಲಿ ಪಾರ್ಕಿಂಗ್ ಇದು ವೆಹಿಕಲ್ಸ್ ಪಾರ್ಕಿಂಗ್ ಜಾಗ ನಾನು ನೋಡ್ಸಿದ್ದೇನೆ ಈಗ. ಇದು ಇದೇ ವಿಗ್ರಹ, ಇದು ಗೋಪುರ, ಮೂಲ ಗೋಪುರ ಇದು. ಈ ನೋಡ್ಸಿದ್ನಲ್ಲ, ಇದೆಲ್ಲ car parking, two wheelers ಎಲ್ಲ ಪಾರ್ಕಿಂಗ್ ಆಗ್ತಕ್ಕಂಥ ಜಾಗ. ನೋಡಿ ದೇವಸ್ಥಾನ ಮುಂದುಗಡೆಯಿಂದ ನಾನು ಲಾಸ್ಟ್ ಸೆಲ್ಫಿ ತಗೊಂಡು ಈ ಎಲ್ಲ ನೋಡಿದ್ರೆ ನಾನು ಇದೊಂದು ಮರ್ತೋಗ್ಬಿಟ್ಟೆ. ಏನು ಅಂತಂದರೆ ಕರುಂಗಲಿ ಮಾಲೆನ ನೋಡಿಸ್ಬೇಕಲ್ವ ನಾನು. ಹಾಂ ನೋಡಿ ಇದೆ eight M M seven six M M seven M M eight M M twelve M M ಅಂತ ಹಾಕಿದ್ದಾರೆ ನೋಡಿ, ಬೋರ್ಡ್ಗಳು ಸಮೇತ ಹಾಕಿದ್ದಾರೆ, ರೇಟ್ ಸಮೇತ ಹಾಕಿದ್ದಾರೆ ನೋಡಿದ್ರೆ ಇದೆ. ಇಲ್ಲಿಂದನೇ ನಾವು ಪರ್ಚೇಸ್ ಮಾಡಿಕೊಂಡು ಈಗ ಹೋಗ್ಬೇಕು ನೋಡಿ. Way to way this temple to go way. ನೋಡಿ ಇಲ್ಲಿ ತೆಲುಗು ತೆಲುಗುದಲ್ಲಿ ಒಂದು ಇದು ಹಾಕಿದ್ದಾರೆ. ಏನು ಅಂತಂದರೆ కరుంగళి మాల ధరలు ఆరు ఎంఎం వెయ్యి రెండు వందలు, seven M M one thousand five hundred, eight M M thousand six hundred, ten M M two thousand. కరుంగళి మాల మేము ఎటువంటి ಕೊರಿಯರ್ ಸರ್ವಿಸ್ కానీ లేదు ಅಂದರೆ ಅಲ್ಲಿ ಸರ್ವಿಸ್ ಗಿರ್ವಿಸ್ ಏನೂ ಇಲ್ಲ, ಡೈರೆಕ್ಟಾಗಿ ಇಲ್ಲಿಂದನೇ ನೀವು ದೇವಸ್ಥಾನಕ್ಕೆ ಬಂದು ತಗೋಬೇಕು. ಇನ್ನೊಂದು ಏನಂದರೆ ಮುಖ್ಯವಾಗಿ ಇಲ್ಲಿ ಮೂರು ಇದಿರ್ತದೆ. ಏನು ಅಂತಂದರೆ ಮಾಲೆ ಧರಿಸ್ಬೇಕಾದಂಥ ಸಮಯದಲ್ಲಿ ಏರ್ ಕಟ್ಟು ಅದು ಇದು ಎಲ್ಲ ಆಗಬಾರ್ದು ಅಂತ.